First semester PC-1 ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ ಘಟಕ 2ರಲ್ಲಿ ಮಾನವ ಬೆಳವಣಿಗೆಯ ಹಂತಗಳು. ಇಂದಿನ ವಿಡಿಯೋದಲ್ಲಿ Human development stages ಇದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ: ಮಾನವ ಬೆಳವಣಿಗೆಯ ಹಂತಗಳು: ಗರ್ಭಾವಸ್ಥೆಯ ಹಂತ, ಶೈಶವಾವಸ್ಥೆಯ ಹಂತ, ಹಸುಳೆತನ ಹಂತ, ಪೂರ್ವ ಬಾಲ್ಯಾವಸ್ಥೆಯ ಹಂತ, ಉತ್ತರ ಬಾಲ್ಯಾವಸ್ಥೆಯ ಹಂತ, ಪಕ್ವತೆಯ ಕಾಲದ ಹಂತ, ಕಿಶೋರಾವಸ್ಥೆಯ ಹಂತ, ಪೂರ್ವ ಪ್ರೌಢಾವಸ್ಥೆಯ ಹಂತ, ಮಧ್ಯಮ ವಯಸ್ಕಾವಸ್ಥೆಯ ಹಂತ, ವೃದ್ಧಾಪ್ಯ ಹಂತ. ಉಪಸಂಹಾರ. ಪ್ರಸ್ತಾವನೆ: ಬೆಳವಣಿಗೆಯು ಮಾನವನ ಹುಟ್ಟಿನಿಂದ ಸಾವಿನವರೆಗೂ ಆಗುತ್ತಲೇ ಇರುತ್ತದೆ. ಬೆಳವಣಿಗೆ ಅಂತಕ್ಕಂಥದ್ದು ಮಾನವನ ಹುಟ್ಟಿದ ತಕ್ಷಣ ಅಲ್ಲಿಂದ ಪ್ರಾರಂಭವಾಗಿ ಸಾವಿನವರೆಗೆ ಇರುತ್ತದೆ. ಬೆಳವಣಿಗೆಯ ವ್ಯತ್ಯಾಸದ ಹಂತಗಳಾದ ಗರ್ಭಾವಸ್ಥೆ, ಶೈಶವಾವಸ್ಥೆ, ಹಸುಳೆತನ, ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಪಕ್ವತೆಯ ಕಾಲ, ಕಿಶೋರಾವಸ್ಥೆ, ಪೂರ್ವ ಪ್ರೌಢಾವಸ್ಥೆ, ಮಧ್ಯಮ ವಯಸ್ಕಾವಸ್ಥೆ, ವೃದ್ಧಾಪ್ಯ ಹೀಗೆ ನಾನಾ ರೀತಿಯ ಬೆಳವಣಿಗೆಯ ವ್ಯತ್ಯಾಸವನ್ನು ಈ ಮುಂದಿನಂತೆ ವಿವರಿಸಲಾಗಿದೆ. ಮಾನವ ಬೆಳವಣಿಗೆಯ ಹಂತಗಳು ಯಾವ ರೀತಿಯಾಗಿರುತ್ತೆ? ಗರ್ಭಾವಸ್ಥೆ. ಇಲ್ಲಿ ಗರ್ಭಾವಸ್ಥೆ ಅಂದರೆ ತಾಯಿಯ ಗರ್ಭಧಾರಣೆಯಿಂದ ಮಗುವಿನ ಜನನದವರೆಗಿನ ಹಂತವನ್ನು ಸಾಮಾನ್ಯವಾಗಿ ಗರ್ಭಾವಸ್ಥೆಯ ಹಂತವೆಂದು ಪರಿಗಣಿಸಲಾಗಿದೆ. ಈ ಹಂತದಲ್ಲಿ ಮಗುವಿನ ಬೆಳವಣಿಗೆ ತಾಯಿಯ ಹೊಟ್ಟೆಯಲ್ಲಿಯೇ ಆಗುತ್ತಲೇ ಇರುತ್ತದೆ. ಇಲ್ಲಿ ಗರ್ಭಾವಸ್ಥೆ ಅಂತಕ್ಕಂಥದ್ದು ಮಗು ಹುಟ್ಟಿದ ಮುಂಚೆ ಗರ್ಭದಲ್ಲಿರ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಜನನ ಹಂತವನ್ನು ನಾವು ಗರ್ಭ ಅಂತೀವಿ. ಗರ್ಭದಲ್ಲಿರ್ತಕ್ಕಂತಹ ಬೆಳವಣಿಗೆ ಆಗ್ತಕ್ಕಂಥ ಗರ್ಭದಲ್ಲಿದ್ದು ಈ ಹಂತವನ್ನು ನಾವು ಬೆಳವಣಿಗೆಯ ತಾಯಿಯಲ್ಲೇ ಆಗ್ತಕ್ಕಂಥ ಒಂದು ಬೆಳವಣಿಗೆಯ ಹಂತ ಅಥವಾ ಗರ್ಭಾವಸ್ಥೆ ಎಂದು ಕೂಡ ಹೇಳಬಹುದು. ಶೈಶವಾವಸ್ಥೆ ಮಗುವಿನ ಜನನದಿಂದ ಸಾಮಾನ್ಯವಾಗಿ ಎರಡನೆಯ ವಾರದವರೆಗೆ ಇರುವಂಥ ಹಂತವನ್ನು ಶೈಶವ ಹಂತವೆಂದು ಕರೆಯಬಹುದಾಗಿದೆ. ಇಲ್ಲಿ ಮಗು ಜನನದಿಂದ ಸಾಮಾನ್ಯವಾಗಿ ಹುಟ್ಟಿದ ಎರಡನೆಯ ವಾರ ಪ್ರಾರಂಭವಾಗುತ್ತಲ್ಲ, ಎರಡನೇ ವಾರ ಮಗು ಹುಟ್ಟಿದ ಎರಡನೇ ವಾರದ ಹಂತವನ್ನು ನಾವು ಇಲ್ಲಿ ಶೈಶವಾವಸ್ಥೆ ಎಂದು ಕೂಡ ಹೇಳುತ್ತೇವೆ. ಈ ಹಂತದಲ್ಲಿ ಮಗುವಿನ ಕತ್ತು ಬೆಳೆದುಕೊಳ್ಳುತ್ತದೆ. ಹಾಗೆ ಮಗುವಿನ ಕೈಕಾಲುಗಳು ಸಾಕಷ್ಟು ಬೆಳೆದುಕೊಳ್ಳುತ್ತಾ ಹೋಗಿ ಮಗುವಿನ ಬೆಳವಣಿಗೆ ಆಗುತ್ತದೆ. ಈ ಒಂದು ಎರಡನೇ ವಾರದ ಹಂತದಲ್ಲಿ ಮಗುವಿನ ಒಂದು ಬೆಳವಣಿಗೆ ಸಾಮಾನ್ಯವಾಗಿ ಕತ್ತು ಮತ್ತು ಮಗುವಿನ ಕೈಕಾಲು ಸಾಕಷ್ಟು ಬೆಳವಣಿಗೆ ಹೊಂದುತ್ತದೆ.
ಹಸುಳೆತನ. ಇಲ್ಲಿ ಹಸುಳೆತನ ಹಂತ ಮಗುವಿನ ಜನನದ ಎರಡನೇ ವಾರದಿಂದ 2 ವರ್ಷಗಳವರೆಗೆ ಇರುವ ಹಂತವೇ ಹಸುಳೆತನ ಹಂತವೆಂದು ಕರೆಯಲಾಗಿದೆ. ಇಲ್ಲಿ ಮಗುವಿನ ಜನನದ ಎರಡನೇ ವಾರದಿಂದ ಪ್ರಾರಂಭವಾಗಿ 2 ವರ್ಷದವರೆಗೆ ಆಗ್ತಕ್ಕಂಥ ಒಂದು ಬೆಳವಣಿಗೆ. ಈ ಒಂದು ಹಂತದಲ್ಲಿ ಸಾಮಾನ್ಯವಾಗಿ ಮಗು ನಡೆದಾಡುವುದು, ನಗುವುದು, ಅಳುವುದು ಮತ್ತು ಆಟಿಕೆ ಸಾಮಾನುಗಳನ್ನು ತೆಗೆದುಕೊಂಡು ಆಡಲು ಬಯಸುತ್ತದೆ. ಅಪ್ಪ, ಅಮ್ಮ, ಮನೆಯ ಇತರ ಸದಸ್ಯರನ್ನು ಗುರುತಿಸಲು ಪ್ರಾರಂಭಿಸುತ್ತದೆ. ಈ ಒಂದು ಎರಡನೇ ವಾರದಿಂದ 2 ವರ್ಷದವರೆಗೆ ಇರ್ತಕ್ಕಂಥ ಒಂದು ಪ್ರಕ್ರಿಯೆ, ಮಗುವಿನ ಒಂದು ಪ್ರಕ್ರಿಯೆಗಳ ನಾವು ನೋಡಿದಾಗ ಆಟಗಳನ್ನು ಹಿಡಿಯುವುದು, ನಗುವುದು, ಅಳುವುದು, ಈ ಒಂದು ಸಾಮಾನ್ಯ ಆಗಿರ್ತಕ್ಕಂಥ ಅಪ್ಪ, ಅಮ್ಮ ಇಂಥ ಒಂದು ಪದಗಳನ್ನು ಕೂಡ ಮನೆಯ ಒಂದು ಸದಸ್ಯರನ್ನು ಕೂಡ ಗುರುತಿಸುವುದನ್ನು ನಾವು ಹಸುಳೆತನ ಹಂತ ಎಂದು ಹೇಳಬಹುದು. ಪೂರ್ವ ಬಾಲ್ಯಾವಸ್ಥೆಯ ಹಂತ. ಪೂರ್ವ ಬಾಲ್ಯಾವಸ್ಥೆಯ ಹಂತದಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳಲ್ಲಿ ಸಮತೋಲನ ಕಂಡುಬರುತ್ತದೆ. ಇದು ಮಗುವಿನ 3 ವರ್ಷದಿಂದ ಹಿಡಿದು 6 ವರ್ಷದವರೆಗೆ ಇರುವ ಹಂತವಾಗಿದೆ. ಈ ಹಂತದಲ್ಲಿ ದೇಹ ಮತ್ತು ಮನಸ್ಸುಗಳೆರಡರ ಮಧ್ಯೆ ಉತ್ತಮ ಸಂಬಂಧವು ಏರ್ಪಡುತ್ತದೆ. ವಿವಿಧ ವಸ್ತುಗಳನ್ನು ಹಿಡಿದಾಡಲು ಮಗು ಗುರುತಿಸಲು ಪ್ರಾರಂಭ ಮಾಡುತ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಪೂರ್ವ ಬಾಲ್ಯಾವಸ್ಥೆಯ ಹಂತ ಎಂದರೆ, ಪೂರ್ವ ಅಂದರೆ ಬಾಲ್ಯಾವಸ್ಥೆಯ ಒಂದು ಹಂತದಲ್ಲಿ ಇರ್ತಕ್ಕಂಥ 3 ವರ್ಷದಿಂದ ಹಿಡ್ಕೊಂಡು 6 ವರ್ಷದವರೆಗಿನ ಈ ಒಂದು ಹಂತದಲ್ಲಿ ಮಗು ಸಾಮಾನ್ಯವಾಗಿ ದೇಹ ಮತ್ತು ಮನಸ್ಸುಗಳು ಎರಡರ ಮಧ್ಯದಲ್ಲಿ ಒಂದು ಕ್ರಿಯೆಗಳು ನಡೀತವೆ. ಅಂದರೆ ಮಗುವನ್ನು ನಾವು ಕರೆದಾಗ ಸಹ ಅದು ನಮ್ಮನ್ನು ಪ್ರತಿಕ್ರಿಯೆಯನ್ನು ಕೊಡುತ್ತದೆ, ವಸ್ತುಗಳನ್ನು ಹಿಡಿದಾಡಲು ಪ್ರಯತ್ನಿಸುತ್ತದೆ. 3 ವರ್ಷದ ಮಗು ಹೀಗೆ ಆಗ್ತಕ್ಕಂಥ ಒಂದು ಬೆಳವಣಿಗೆಯನ್ನು ನಾವು ಪೂರ್ವ ಬಾಲ್ಯಾವಸ್ಥೆಯ ಹಂತ ಎಂದು ಹೇಳಬಹುದು. ಉತ್ತರ ಬಾಲ್ಯಾವಸ್ಥೆ. ಮಗುವಿನ ಉತ್ತರ ಬಾಲ್ಯಾವಸ್ಥೆಯು ಸಾಮಾನ್ಯವಾಗಿ 6ರಿಂದ 12 ವರ್ಷದವರೆಗಿನ ಹಂತವನ್ನು ಉತ್ತರ ಬಾಲ್ಯಾವಸ್ಥೆಯ ಹಂತವೆಂದು ಕರೆಯಲಾಗಿದೆ. ಉತ್ತರ ಬಾಲ್ಯಾವಸ್ಥೆ ಎಂದರೆ ಮಗುವಿನ ಸಾಮಾನ್ಯವಾಗಿ 6ರಿಂದ 12 ವರ್ಷದ ಮಗುವನ್ನು ನಾವು ಉತ್ತರ ಬಾಲ್ಯಾವಸ್ಥೆಯ ಹಂತ ಎಂದು ಹೇಳುತ್ತೀವಿ. ಈ ಒಂದು ಅವಧಿಯಲ್ಲಿ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಹಂತವು ಗಾತ್ರದಲ್ಲಿ ತುಂಬ ಎತ್ತರವಾಗಿ ಬೆಳೆದಿರುತ್ತದೆ. ಈ ಒಂದು ಹಂತದಲ್ಲಿ ಸಾಮಾನ್ಯವಾಗಿ ಗಾತ್ರ ಕೂಡ ಹೆಚ್ಚಾಗಿ ಬೆಳವಣಿಗೆ ಆಗುತ್ತದೆ. ಸರ್ವಾಂಗೀಣ ಅಭಿವೃದ್ಧಿ ಕೂಡ ಈ ಹಂತದಲ್ಲಿ ಗಾತ್ರ ಹೆಚ್ಚಾಗಿ ಕಂಡುಬರುತ್ತೆ. ಈ ಹಂತದಲ್ಲಿ ಕೆಳದವಡೆಯು ಗಾತ್ರದಲ್ಲಿ ವಿಕಸನ ಹೊಂದುತ್ತದೆ. ಕಾಲ್ಪನಿಕ ಲೋಕವನ್ನು ಬಿಟ್ಟು ವಾಸ್ತವತೆಯನ್ನು ಅರಿತುಕೊಳ್ಳುವಲ್ಲಿ ಮಗು ಅಪೇಕ್ಷಿಸುತ್ತದೆ. ಅಂದರೆ ಮಗು ತಾನಾಗಿ ಆಲೋಚನೆ ಮಾಡ್ತಕ್ಕಂತಹ ಒಂದು ವಾಸ್ತವ ಲೋಕವನ್ನು ಅರಿತುಕೊಳ್ಳುತ್ತದೆ.
ಪಕ್ವತೆಯ ಕಾಲ. ಮಗುವಿನ ಪಕ್ವತೆಯ ಕಾಲವನ್ನು ಸಾಮಾನ್ಯವಾಗಿ 12 ವರ್ಷದಿಂದ 13 ವರ್ಷದವರೆಗಿನ ಇರುವ ಹಂತವನ್ನು ಪಕ್ವತೆಯ ಹಂತವೆಂದು ಕರೆಯಲಾಗುತ್ತದೆ. ಈ ಹಂತದಲ್ಲಿ ಹೆಣ್ಣು ಮಕ್ಕಳು ಋತುಮತಿಯಾಗುವುದು ಮತ್ತು ಗಂಡು ಮಕ್ಕಳು ಪ್ರೌಢರಾಗುವುದು, ಅವರ ಧ್ವನಿಯಲ್ಲಿ ಗಡಸುತನ ಉಂಟಾಗುವುದು ಈ ಒಂದು ಹಂತದಲ್ಲಿಯೇ ನಮಗೆ ಗೊತ್ತಾಗುತ್ತದೆ. ಅಂದರೆ ಈ ಒಂದು ಪಕ್ವತೆಯ ಕಾಲ ಅಂದರೆ ಪರಿಪೂರ್ಣವಾಗಿ ಮಕ್ಕಳು ದೇಹದ ಗಾತ್ರ ಅಥವಾ ದೇಹದಲ್ಲಿ ಆಗ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಬೆಳವಣಿಗೆ 12ರಿಂದ 13 ವರ್ಷದವರೆಗೆ ಇರ್ತಕ್ಕಂಥ ಒಂದು ಹಂತದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳ ಕಾಣ್ತಕ್ಕಂಥ ಒಂದು ರಚನೆ ಋತುಮತಿಯರಾಗಿರುವುದು ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಲ್ಲಿ ಧ್ವನಿ ಜೋರಾಗಿ ಬರುವುದು ಅಥವಾ ಧ್ವನಿ ಗಡಸುತನದಲ್ಲಿರುವುದು, ಹೀಗೆ ಇಂಥವೆಲ್ಲ ಲಕ್ಷಣಗಳು ಈ ಒಂದು ಪಕ್ವತೆಯ ಕಾಲದಲ್ಲಿ 12ರಿಂದ 13 ವರ್ಷದವರೆಗಿನ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಕಂಡುಬರುವುದು. ಇದನ್ನೇ ನಾವು ಪಕ್ವತೆಯ ಕಾಲ ಎಂದು ಹೇಳುತ್ತೇವೆ. ಕಿಶೋರಾವಸ್ಥೆ. ಮಗುವಿನ 13 ವರ್ಷದಿಂದ 18 ವರ್ಷದವರೆಗೆ ಇರುವ ಹಂತವನ್ನು ಸಾಮಾನ್ಯವಾಗಿ ನಾವು ಕಿಶೋರಾವಸ್ಥೆಯ ಹಂತವೆಂದು ಕರೆಯುತ್ತೇವೆ. 13ರಿಂದ 18, ಈ ಒಂದು 13 ವರ್ಷದಿಂದ 18 ವರ್ಷದವರೆಗಿನ ಸಾಮಾನ್ಯವಾಗಿರ್ತಕ್ಕಂಥ ವಯಸ್ಸು ಕಿಶೋರಾವಸ್ಥೆ. ಈ ಒಂದು ಹಂತದಲ್ಲಿ ಕಿಶೋರಾವಸ್ಥೆಯಲ್ಲಿ ಅನೇಕ ಬದಲಾವಣೆಗಳಾದ ಶಾರೀರಿಕ, ಭಾವನಾತ್ಮಕ, ಬೌದ್ಧಿಕ, ಸಾಮಾಜಿಕ ಮತ್ತು ಲೈಂಗಿಕವಾಗಿ ಕಂಡುಬರುವ ಬೆಳವಣಿಗೆಯು ಸಾಮಾನ್ಯವಾಗಿ ಹೊಂದಿಕೊಳ್ಳುತ್ತಾ ಹೋಗುತ್ತಿರುತ್ತದೆ. ಎತ್ತರ, ತೂಕ ಮತ್ತು ಶಕ್ತಿ ಹಾಗೂ ಲೈಂಗಿಕ ಪಕ್ವತೆ, ಸಮಾಜದಲ್ಲಿ ಇತರೆ ಜನರೊಡನೆ ಹೊಂದಿಕೊಳ್ಳುವುದು ಮತ್ತು ಕೆಲವೊಂದು ಸಾಂಸಾರಿಕ ಪಕ್ವತೆ, ಜವಾಬ್ದಾರಿಯ ಭಾರವನ್ನು ನಿಭಾಯಿಸ ಬಲ್ಲವನಾಗಿರುತ್ತದೆ. ಸೊ ಈ ಒಂದು ಕಿಶೋರಾವಸ್ಥೆಯಲ್ಲಿ ಸಾಮಾನ್ಯವಾಗಿ 13-18 ವಯಸ್ಸಿನಲ್ಲಿರ್ತಕ್ಕಂಥ ಒಂದು ಬದಲಾವಣೆ ಏನಪ್ಪ ಅಂದ್ರೆ ಶಾರೀರಿಕವಾಗಿ ಶರೀರದಲ್ಲಿ ಹಲವಾರು ಬದಲಾವಣೆ ಮತ್ತು ಹಲವಾರು ಭಾವನೆಗಳನ್ನು ಕೂಡ ಉಂಟು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇರುತ್ತೆ ಮತ್ತು ಬೌದ್ಧಿಕ ಮಟ್ಟವನ್ನು ಕೂಡ ಹೆಚ್ಚಾಗುತ್ತದೆ ಮತ್ತು ಸಾಮಾಜಿಕ ಹಂತದಲ್ಲಿ ಕೂಡ ತುಂಬ ಅರಿವು ಮೂಡುತ್ತದೆ. ಲೈಂಗಿಕವಾಗಿರ್ತಕ್ಕಂತಹ ಸಹ ಸಂಬಂಧ ಹೊಂದಿರತಕ್ಕಂತಹ ಇಂಥವೆಲ್ಲ ಬೆಳವಣಿಗೆಯ ಒಂದು ಸಾಮಾನ್ಯವಾಗಿ ಹೊಂದಿಕೊಳ್ಳತಕ್ಕಂಥ ಬದಲಾವಣೆ, ಎತ್ತರ, ತೂಕ ಮತ್ತು ಶಕ್ತಿ ಕೂಡ ಈ ಒಂದು ಕಿಶೋರಾವಸ್ಥೆಯಲ್ಲಿ ಲೈಂಗಿಕ ಪಕ್ವತೆ ಕೂಡ ನಾವು ನೋಡಬಹುದು. ಈ ಎಲ್ಲ ಸಮಾಜದಲ್ಲಿ ಜನರೊಂದಿಗೆ ಹೊಂದಿಕೊಂಡು ಬಾಳ್ತಕ್ಕಂಥ ಒಂದು ಈ ಒಂದು ವಯಸ್ಸಾಗಿದೆ.
ಪೂರ್ವ ಪ್ರೌಢಾವಸ್ಥೆ. ಮಗುವಿನ ಅಥವಾ ವ್ಯಕ್ತಿಯ 18 ವರ್ಷದಿಂದ 40 ವರ್ಷದವರೆಗೆ ಇರುವ ಹಂತವನ್ನು ಪೂರ್ವ ಪ್ರೌಢಾವಸ್ಥೆಯ ಹಂತವೆಂದು ಕರೆಯಲಾಗಿದೆ. ಇಲ್ಲಿ ಪೂರ್ವ ಪ್ರೌಢಾವಸ್ಥೆ ಅಂದರೆ 18 ವರ್ಷದಿಂದ 40. ಈ ಒಂದು ಹಂತದಲ್ಲಿ ನಮ್ಮ ಸ್ನಾಯುಗಳನ್ನು ಬಲಿಷ್ಠಪಡಿಸಿಕೊಳ್ಳುವಲ್ಲಿ ಉತ್ಸಾಹಿಗಳಾಗಿರುತ್ತಾರೆ ಹಾಗೂ ದೈಹಿಕವಾಗಿ ಸೌಂದರ್ಯವನ್ನು ಕಾಪಾಡಿಕೊಳ್ಳುವುದು ಸರ್ವೇಸಾಮಾನ್ಯವಾಗಿದೆ. ಈ 18ರಿಂದ 40 ವರ್ಷದ ವಯಸ್ಸಿನಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ದೈಹಿಕವಾಗಿ ಆರೋಗ್ಯವಂತರಾಗಬೇಕು ಮತ್ತು ಸುಂದರವಾಗಿ ಸೌಂದರ್ಯವನ್ನು ಹೆಚ್ಚುಗೊಳಿಸುವಲ್ಲಿ ಸರ್ವೇಸಾಮಾನ್ಯವಾಗಿರ್ತಕ್ಕಂಥ ಈ ವಯಸ್ಸಿನಲ್ಲಿ ಮಾಡ್ತಕ್ಕಂಥ ನಮ್ಮ ಪೂರ್ವ ಪ್ರೌಢಾವಸ್ಥೆ ಎಂದು ಹೇಳಬಹುದು. ಮಧ್ಯಮ ವಯಸ್ಕಾವಸ್ಥೆ. ವ್ಯಕ್ತಿಯ 40 ವರ್ಷದಿಂದ 60 ವರ್ಷದವರೆಗೆ ಇರುವ ಹಂತವನ್ನು ಮಧ್ಯವಯಸ್ಕಾವಸ್ಥೆ ಹಂತವೆಂದು ಕರೆಯಲಾಗಿದೆ. ಈ ಒಂದು ಹಂತದಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಯು ತನ್ನ ದೇಹವನ್ನು ಉತ್ತಮವಾಗಿ ಕಾಪಾಡುವಲ್ಲಿ ದೈಹಿಕ ಕಸರತ್ತುಗಳನ್ನು ಮಾಡುತ್ತಾನೆ. ದೈಹಿಕವಾಗಿ ಆರೋಗ್ಯವನ್ನು ಕಾಪಾಡಿಸುವಲ್ಲಿ ಸಾಯಂಕಾಲ ಮತ್ತು ಮುಂಜಾನೆ ವ್ಯಾಯಾಮಗಳಲ್ಲಿ ತೊಡಗುತ್ತಾನೆ. ಸರ್ವೇ ಸಾಮಾನ್ಯವಾಗಿ 40ರಿಂದ 60 ವರ್ಷದವರೆಗೆ ನೋಡ್ತಕ್ಕಂಥ ನಾವು ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಸಾಯಂಕಾಲ ಮತ್ತು ಮುಂಜಾನೆಯ ವೇಳೆಯಲ್ಲಿ ತಮ್ಮ ಆರೋಗ್ಯವನ್ನು ಸರಿಪಡಿಸಿಕೊಳ್ಳುವಲ್ಲಿ ತೊಡಗುತ್ತಾರೆ ಮತ್ತು ಇಂತಹ ಒಂದು ವಯಸ್ಸಿನಲ್ಲಿ ಕೂಡ ಉತ್ತಮವಾಗಿರ್ತಕ್ಕಂಥ ದೈಹಿಕ ಕಸರತ್ತುಗಳನ್ನು ಮಾಡಿ ತಾವು ಚೆನ್ನಾಗಿರಬೇಕು ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಮೂಡಿ ಈ ಒಂದು ಮಧ್ಯಮ ವಯಸ್ಕದಲ್ಲಿರ್ತಕ್ಕಂತಹ ಬದಲಾವಣೆಗಳು ಕಂಡುಬರುತ್ತವೆ. ವೃದ್ಧಾಪ್ಯ. ವೃದ್ಧಾಪ್ಯ ವಯಸ್ಸಿನಲ್ಲಿ 60 ವರ್ಷದಿಂದ ಮರಣದವರೆಗೆ ಇರುವಂತಹ ಹಂತವನ್ನು ನಾವು ವೃದ್ಧಾಪ್ಯ ಹಂತವೆಂದು ಕರೆಯಲಾಗಿದೆ. ಈ ಹಂತದಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಯು ತನ್ನ ಆರೋಗ್ಯವನ್ನು ಕಾಪಾಡುವಲ್ಲಿ ಹಲವು ಬಗೆಯ ಕಸರತ್ತುಗಳನ್ನು ಕೈಗೊಂಡು ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾನೆ. ಈ ಹಂತದಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ವ್ಯಕ್ತಿಯು ಕ್ಷೀಣಿಸುತ್ತಾ ತನ್ನ ಕೊನೆಯ ದಿನವನ್ನು ಎಣಿಸುತ್ತಾ ಕಾಲ ಕಳೆಯುತ್ತಾನೆ. 60ರಿಂದ ಸಾಯುವವರೆಗೆ ಇರ್ತಕ್ಕಂಥ ಒಂದು ಹಂತವನ್ನು ವೃದ್ಧಾಪ್ಯ ಹಂತ ಎಂದು ಹೇಳುತ್ತೇವೆ. ಈ ಒಂದು 60ರಿಂದ ಪ್ರಾರಂಭವಾಗ್ತಕ್ಕಂತಹ ವಯಸ್ಸಿನಲ್ಲಿ ಹಲವಾರು ಕಸರತ್ತುಗಳನ್ನು ಕೈಗೊಂಡು ವ್ಯಕ್ತಿ ಆರೋಗ್ಯ ಚೆನ್ನಾಗಿರಬೇಕು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡೂ ರೀತಿಯಲ್ಲಿ ಕೂಡ ವ್ಯಕ್ತಿಯು ಕ್ಷೀಣಿಸುತ್ತಾ ತನ್ನ ಕೊನೆಯ ದಿನಗಳನ್ನು ಕೂಡ ಕಳೆಯುತ್ತಾ ಹೀಗೆ ಈ ಒಂದು ವಯಸ್ಸಿನಲ್ಲಿ ಮಾಡ್ತಕ್ಕಂಥ ಒಂದು ತೊಡಗುತ್ತಾನೆ. ಕೊನೆಯದಾಗಿ ಉಪಸಂಹಾರ. ಮಗುವಿನ ಗರ್ಭಧಾರಣೆಯ ಹಂತದಿಂದ ಹಿಡಿದು ವ್ಯಕ್ತಿಯ ಸಾವಿನವರೆಗೆ ಇರುವಂಥ ಅವಧಿಯನ್ನು ನಾವು ಸಾಮಾನ್ಯವಾಗಿ ಬೆಳವಣಿಗೆಯ ಹಂತವೆಂದು ಕರೆಯುತ್ತೇವೆ. ಈ ಹಂತದಲ್ಲಿ ವ್ಯಕ್ತಿಯು ನಾನಾ ರೀತಿಯ ಬೆಳವಣಿಗೆಯನ್ನು ಹೊಂದಿಕೊಂಡು ಹೋಗುವುದು ನೋಡಿದರೆ ಬೆಳವಣಿಗೆಯ ಹಂತವು ಹುಟ್ಟಿನಿಂದ ಸಾವಿನವರೆಗೂ ನಡೆದೇ ಇರುತ್ತದೆ ಎಂಬುದು ತಿಳಿಯುತ್ತದೆ. ಈ ಎಲ್ಲ ಇಲ್ಲಿಯವರೆಗೆ ಕೊನೆಯದಾಗಿ ಒಟ್ಟಾರೆಯಾಗಿ ಹೇಳಬೇಕಾದರೆ, ಮಗುವಿನ ಒಂದು ಗರ್ಭಧಾರಣೆ ಹಂತದಿಂದ ಹಿಡಿದು ನಾವು ಇಲ್ಲಿಯ ಸಾವಿನವರೆಗೆ ನೋಡಿದ್ದೇವೆ ಎಲ್ಲ ಹಂತವನ್ನು. ಇಂಥ ಒಂದು ಅವಧಿಯಲ್ಲಿ ನಾವು ಸಾಮಾನ್ಯವಾಗಿರ್ತಕ್ಕಂಥ ಎಲ್ಲ ಬೆಳವಣಿಗೆ ಹಂತವನ್ನೇ ನೋಡಿದ್ದೇವೆ. ಹೀಗೆ ಹಲವಾರು ಹಂತಗಳಲ್ಲಿ ವ್ಯಕ್ತಿಯು ನಾನಾ ಬಗೆಯ ನಾನಾ ರೀತಿಯ ಬೆಳವಣಿಗೆಯನ್ನು ಹೊಂದಿಕೊಂಡು ಹೋಗುವುದನ್ನು ನಾವು ನೋಡಿದ್ದೇವೆ. ಸೊ ಬೆಳವಣಿಗೆಯ ಹಂತ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಇರುತ್ತದೆಂದು ನಮಗೆ ಇವೆಲ್ಲವುಗಳಿಂದ ತಿಳಿದು ಬರುತ್ತದೆ. ಧನ್ಯವಾದಗಳು.